Can we
ನಮ್ಮ ಸಿನಿಮಾ ಡಾನು. ನಾನು ತಮಾಷೆ ಮಾಡ್ತಿಲ್ಲ, ದೇವ್ರನ್ಗುನು ಅಬ್ಬರಿಸಿ ಬೊಬ್ಬರಿದ್ ಬಿಟ್ಟಿದ್ದಾನೆ.
ನಟನೆಗೆ ಡಾನು ರಂಗಣ್ಣ. ಮೊದಲಿಗೆ ಎಲ್ರಿಗೂ ನಮಸ್ಕಾರ. ಈ ಸಿನಿಮಾ ಮಾಡೋದಕ್ಕೆ ನನಗೆ ಮೊದಲು ಕಾರಣ ಅಂತಂದರೆ ಕಾರ್ತಿಕ್ ಅವರು. ನಾವು ಟಗರು ಪಲ್ಯ ರಿಲೀಸ್ ಟೈಮಲ್ಲಿ ಹಾಗೆ ಗುರು ಒಂದು ಐದಾರು ದಿನ ಸುಮ್ಮನೆ ಮಾಡು ಗುರು, ತುಂಬ ಚೆನ್ನಾಗಿದೆ ಸಿನಿಮಾ, ಹಾಗೆ ಹಿಂಗೆ ಅಂತೆಲ್ಲ ಹೇಳಿ ಅಲ್ಲೇ ಬೇಕಾದ್ರೆ ನೋಡಿ ಇಲ್ಲೇ ಚಿಕ್ಕಣ್ಣ ಇದ್ದಾರೆ ಪಕ್ಕದಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಹಂಗೆ ಕತೆ ಕರ್ಕೊಂಬಂದ್ಬಿಟ್ಟು ಒಂದು ಐದು ನಿಮಿಷ ಹಂಗೆ ಹಿಂಗೆ ಅಂತೆಲ್ಲ ಹೇಳಿ ಹಂಗೆ ಲಾಕ್ ಮಾಡಿದರು. ಐದಾರು ದಿನ ಅಂತ ಹೇಳಿದ್ರು, ಆಮೇಲೆ ಹದಿನೈದು ದಿನ ಮಾಡಿದ್ರು. ಇರಲಿ, ಈಗ ಅದನ್ನೆಲ್ಲ ವಿಜುವಲ್ಸ್ ಎಲ್ಲ ನೋಡಿದಾಗ ಭಾಳ ಖುಷಿ ಆಗುತ್ತೆ. ಸಿನಿಮಾ ತುಂಬ ಚೆನ್ನಾಗಿದೆ. ಅಂದರೆ ಅದೊಂದು ಒಂದು ಹುಚ್ಚಾಟ ಇದೆ ಸಿನಿಮಾದಲ್ಲಿ, ಅದು ನೀವು ನೋಡಿದ್ರೆ ಕಾಣುತ್ತೆ ಅದು. ಮತ್ತು ಟಿ ವಿ ಎಫ್ ನಾನು ಸ್ಟಾರ್ಟ್, ನಾನು ಒಬ್ಬ ಅಂದರೆ ಯೂಟ್ಯೂಬ್ ವೀಡಿಯೋಗಳು ಮಾಡ್ಕೊಂಡು ಈ ಥರ ಬಂದವನು. ಸೊ ಹಂಗಾಗಿ ಆ ಟೈಮಲ್ಲಿ ನಮಗೆ ಟಿ ವಿ ಎಫ್ ಒಂದು ದೊಡ್ಡ ಇನ್ಫ್ಲೂಯೆನ್ಸ್ ಅದು. ಆವಾಗ ಅವ್ರ ಕ್ಯೂಟಿಯಪ್ಪ ವೀಡಿಯೋಸು ಆ ಥರದ್ದೆಲ್ಲ. ಮತ್ತು ಇಷ್ಟು ದೊಡ್ಡ ಸ್ಟಾರ್ ಕಾಸ್ಟ್ ಇದೆ. ಸೊ ಪ್ರತಿಯೊಬ್ಬರು ಅದು ಅಷ್ಟು ಚೆನ್ನಾಗಿ ಅಂದರೆ ನಿಮ್ಮನ್ನು ರಂಜಿಸ್ತಾರೆ ಇಡೀ ಸಿನಿಮಾ ತುಂಬ. ಇನ್ನೇನು ಹೇಳ್ಬೇಕು ಗೊತ್ತಿಲ್ಲ. ಅಮಿತ್ ಏನೋ ಕೇಳಿದ್ರೆ ಹೇಳ್ತೀನಿ.
ಪೌಡರ್ ನಂಗೂ ಕೊಡ್ತೀರಾ ಸರ್? ಓಕೆ, ಆಕ್ಚುಲಿ ಈ ಕಾಂಬೋಗೆ ನಿಮ್ಮಿಬ್ಬರಿಗೆ ಹೇಳಿ ಸರ್.
ಇನ್ನೊಂದು ಇನ್ನೊಂದು ಹೇಳ್ಬಿಡ್ತೀನಿ. ಈಗ ಈ ಸಿನಿಮಾ ಒಪ್ಕೊಳ್ಳೋಕೆ ಇನ್ನೊಂದು ಕಾರಣ ಏನು ಅಂತಂದ್ರೆ ದಿಗಂತ್ ಅವರು.
ಹಾಂ ಹ್ಞೂ ಕಾಮಾನೆ.
ನಾವು ಏ ಎಲ್ಲಿ ಇಲ್ಲಿ ಹೇಳ್ತೀನಿ ಯಾಕೆ ದಿಗಂತ್ ಯಾಕೆ ಅಂತ ಹೇಳ್ತೀನಿ ಕೇಳಿ. ಸ್ಕೂಲು ಕಾಲೇಜಿಂದ ಅವ್ರನ್ನ ನೋಡ್ತಾ ಬೆಳೆದವರಲ್ವ ನಾವು. ಯಾವ ಕಾಲದಿಂದ ಅವ್ರ ಸಿನಿಮಾಗಳು ನೋಡಿದ್ದೀವಿ
ಅವರು ಸ್ಕೂಲ್ ಸ್ಟೂಡೆಂಟ್ ಆಗಿ ಆಕ್ಟಿಂಗ್
ಆವಾಗ್ಲಿಂದ ಇಂಥ ಒಬ್ಬ ಸೀನಿಯರ್ ಕಲಾವಿದನ ಜೊತೆ ಆ್ಯಕ್ಟ್ ಮಾಡೋದು, ಓಕೆ ನಮಗೊಂದು ಚಾನ್ಸ್ ಸಿಗುತ್ತೆ ಅಂದಾಗ ಯಾಕೆ ಬಿಡೋದು ಅಂತ. So
nineteen forty seven ಪಾಪು.
but ನೋಡಿ ಇನ್ನೂ ಹಾಗೆ ಇದ್ದಾರೆ. ಅವರ ಏನು ಆ ತಾರುಣ್ಯದ ರಹಸ್ಯವನ್ನು ನಾವು ತಾವು ನಮ್ಗೆ ಹೇಳ್ಬೇಕು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.